ಹಿಂದೂ ಬಾಂಧವರಿಗೂ ನಮಸ್ತೆ, ಜೈ ಶ್ರೀರಾಮ್.
ಶ್ರೀರಾಮ್.
ವಿಶ್ವ ಹಿಂದೂ ಪರಿಷತ್ ಭಜರಂಗದಳ ಇವರ ಆಶ್ರಯದಲ್ಲಿ ಇದೇ ಭಾನುವಾರ ವಿರಾಟ್ ಹಿಂದೂ ಗಣಪತಿಯ ಬೃಹತ್ ಶೋಭಾಯಾತ್ರೆ ನಡೆಯಲಿದ್ದು, ಕರ್ನಾಟಕದ ಹೆಸರಾಂತ ಡಿಜೆಗಳಾದ ಹುಬ್ಬಳ್ಳಿಯ ಆಲ್ಫಾ ಡಿಜೆ, ಬೆಳಗಾಂನ ಡ್ಯಾಡಿ ಡಿಜೆಗಳು ನಗರದ ರಾಜಬೀದಿಗಳಲ್ಲಿ ಗದ್ದಲ ಮಾಡಲಿವೆ. ಕೇರಳದ ಜೆಂಡೆ ಕೂಡ ಬರಲಿದ್ದು, ಇನ್ನೂ ಅನೇಕ ಕಲಾ ತಂಡಗಳು ನಗರದ ರಾಜಬೀದಿಗಳಲ್ಲಿ ಅದ್ದೂರಿ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳಲಿದ್ದಾವೆ. ಚನ್ನಗಿರಿ ತಾಲೂಕಿನ ಸಮಸ್ತ ಜನತೆಯು ಈ ಒಂದು ಬೃಹತ್ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡು, ಯುವಕರು ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ವಿರಾಟ್ ಹಿಂದೂ ಮಹಾಗಣಪತಿ ಬೃಹತ್ ಶೋಭಾಯಾತ್ರೆಯಲ್ಲಿ ನಾವು ಪಾಲ್ಗೊಳ್ತಿದ್ದೀವಿ. ಸಮಸ್ತ ಹಿಂದೂ ಮಹಿಳೆಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶೋಭಾಯಾತ್ರೆಯನ್ನ ಅದ್ದೂರಿಯಾಗಿ ಯಶಸ್ವಿಗೊಳಿಸಿಕೊಳ್ಬೇಕಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ನಮಸ್ತೆ.